ನಾನು ಶ್ರೀಕಾಂತ್ ಬೋನಾಳ್, ಶ್ರೀಮಾತಾ ಸ್ಪರ್ಧಾ ತರಬೇತಿ ಕೇಂದ್ರ ಸಿಂದಗಿಯಿಂದ. ಇವತ್ತಿನ ಕ್ಲಾಸಿನಲ್ಲಿ ಕರ್ನಾಟಕದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಕರ್ನಾಟಕದ ಒಟ್ಟು ವಿಸ್ತೀರ್ಣ ಒಂದು ತೊಂಬತ್ತೊಂದು ಏಳು ತೊಂಬತ್ತೊಂದು. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟದ? ಒಂದು ತೊಂಬತ್ತೊಂದು ಏಳು ತೊಂಬತ್ತೊಂದು ಅಂದ್ರ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ್ ಕಿಲೋಮೀಟರ್. ಕಿಲೋಮೀಟರ್ ಅಲ್ಲ, ವಿಸ್ತೀರ್ಣ ಯಾವಾಗ್ಲೂ ನಾವು ಎದುರಾಗಿ ಹೇಳ್ತೀವಿ ಅಂದ್ರ ಚದರ್ ಕಿಲೋಮೀಟರ್ದಾಗ ಹೇಳ್ತೀವಿ. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂದ್ರ ಒಂದು ತೊಂಬತ್ತೊಂದು ಏಳು ತೊಂಬತ್ತೊಂದು ಅಂತ. ಹಾಗಾದ್ರ ಭಾರತದಲ್ಲಿ ಕರ್ನಾಟಕದ ಸ್ಥಾನ ಎಷ್ಟನೇದ್ದು ಅಥವಾ ವಿಸ್ತೀರ್ಣವಾಗಿ ಕರ್ನಾಟಕದ ಸ್ಥಾನ ಸ್ಥಾನ ಎಷ್ಟನೇದ್ದು ಅಂತ ಕೇಳ್ತಾನೆ. ಭಾರತದಲ್ಲಿ ಕರ್ನಾಟಕದ ಸ್ಥಾನ ಎಷ್ಟನೇದ್ದು ಅಂದ್ರೆ ವಿಸ್ತೀರ್ಣಕವಾಗಿ ಆರನೇ ಸ್ಥಾನದಲ್ಲಿ ಅದು. ಅಂದ್ರ ಕ ಭಾರತದಲ್ಲಿ ಎಷ್ಟನೇ ದೊಡ್ಡದಾದ ರಾಜ್ಯ ಅಂದ್ರ ಆರನೇ ದೊಡ್ಡದಾದ ರಾಜ್ಯ. ಹಾಗಾದ್ರ ಒಟ್ಟು ವಿಸ್ತೀರ್ಣದಲ್ಲಿ ಶೇಕಡ ಒಟ್ಟು ವಿಸ್ತೀರ್ಣದಲ್ಲಿ ಭಾರತದಾಗ ಕರ್ನಾಟಕದ ಸ್ಥಾನ ಎಷ್ಟನೇದ್ದು ಅಂತ ಕೇಳ್ತಾನೆ. ಒಟ್ಟು ವಿಸ್ತೀರ್ಣದಲ್ಲಿ ಭಾರತದಾಗ ಕರ್ನಾಟಕದ ಶೇಕಡ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾನ. ಫೈವ್ ಪಾಯಿಂಟ್ ಏಟ್ ತ್ರೀ ಅಂದ್ರ ಶೇಕಡ ವಿಸ್ತೀರ್ಣದಾಗ ಎಷ್ಟ ಅಂದ್ರ ಫೈವ್ ಪಾಯಿಂಟ್ ಏಟ್ ತ್ರೀ. ಅಂದ್ರ ಭಾರತದ ಒಟ್ಟು ನೂರು ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣ ಎಷ್ಟು ಅಂದ್ರ five point eight three eight ತ್ರೀದಷ್ಟು ಏನಂದ್ರ ವಿಸ್ತೀರ್ಣ ಅದ. ಹಾಗಾದ್ರೆ ಕರ್ನಾಟಕದ ಜನಸಂಖ್ಯೆ ಎಷ್ಟು ಅಂದ್ರೆ ಕರ್ನಾಟಕದ ಜನಸಂಖ್ಯೆ ಎಷ್ಟು ಅಂದ್ರ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳುನೂರ ನಾಲ್ಕು. ಎಷ್ಟು ಕರ್ನಾಟಕದ ಅಷ್ಟು ಜನಸಂಖ್ಯೆ ಎಷ್ಟು ಅಂದ್ರ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳುನೂರ ನಾಲ್ಕು ಕರ್ನಾಟಕದ ಒಟ್ಟು ಜನಸಂಖ್ಯೆ ಅದ. ಹಾಗಾದ್ರೆ ಕರ್ನಾಟಕ ಭಾರತದಲ್ಲಿ ಕರ್ನಾಟಕದ ಜನಸಂಖ್ಯೆದಾಗ ಸ್ಥಾನ ಎಷ್ಟನೇದು ಅಂತ ಕೇಳೋಣ. ಭಾರತದಲ್ಲಿ ಕರ್ನಾಟಕದ ಜನಸಂಖ್ಯೆ ಸ್ಥಾನ ಅಂದ್ರ ಎಂಟನೇ ಸ್ಥಾನ ಅಂದ. ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡದು? ಆರನೇ ದೊಡ್ಡದು. ಹಾಗಾದ್ರ ಜನಸಂಖ್ಯೆಯಲ್ಲಿ ಎಷ್ಟನೇ ದೊಡ್ಡ ಸಂಖ್ಯೆ ಅದ? ಎಂಟನೇ ಸಂಖ್ಯೆ ಅದ. ಭಾರತದಲ್ಲಿ ಎಷ್ಟು ರಾಜ್ಯಗಳು ಕರ್ನಾಟಕದೊಂದಿಗೆ ಗಡಿಯನ್ನು ಹೊಂದಿವೆ ಅಂತ ಕೇಳ. ಭಾರತದಲ್ಲಿ ಎಷ್ಟು ರಾಜ್ಯಗಳು ಕರ್ನಾಟಕದ ಗಡಿಯನ್ನು ಹೊಂದಿವೆ ಅಂದ್ರ ಆರು ರಾಜ್ಯಗಳು ಕರ್ನಾಟಕದ ಗಡಿಯನ್ನು ಹೊಂದಿವೆ. ಯಾವ ಅಂದ್ರ ಇಲ್ಲಿ ಗೋವಾ ಬರ್ತದ, ನೆಕ್ಸ್ಟ್ ಇಲ್ಲಿ ಮ್ಯಾಲ ಮಹಾರಾಷ್ಟ್ರ ಬರ್ತದ, ಅದಾದಿಂದ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ.
ನಮಗ ಆರು ರಾಜ್ಯಗಳು ಬೈಪಾಟ್ ಮಾಡಿದ್ರೆ ನಡೆಯಲ್ಲ. ಒಳಗೊಂದೊಂದ್ಸಲ ಏನ ಲೊಕೇಶನ್ ಈಶಾನ್ಯಕ್ಕೆ ಬರುದು, ಪೂರ್ವಕ್ಕೆ ಬರುದು, ಪಶ್ಚಿಮಕ್ಕೆ ಬರುದು ಅಂತ ಕೇಳ್ತಾನೆ. ನಮಗ ಕಣ್ಣು ಮುಚ್ಚಿದ್ರೆ ನಮಗ ಏನಾಗ್ಬೇಕು, ಮ್ಯಾಪ್ಗಳು ಬರ್ಬೇಕು. ಇಲ್ಲಿ ಗೋವಾ, ಇಲ್ಲಿ ಮಹಾರಾಷ್ಟ್ರ, ಇಲ್ಲಿ ತೆಲಂಗಾಣ, ಇಲ್ಲಿ ಆಂಧ್ರ ಪ್ರದೇಶ, ಇಲ್ಲಿ ತಮಿಳುನಾಡು, ಇಲ್ಲಿ ಕೇರಳ. ಹಾಗಾದ್ರ ಆರು ರಾಜ್ಯಗಳು ಗಡಿ ಹೊಂದ್ಯಾವ. ಇಲ್ಲಿ ಉಳಿತು ನೋಡ್ರಿ, ಇಲ್ಲಿ ಇಷ್ಟು ನಮಗೇನದ ಅಂದ್ರ ಸಮುದ್ರ ಕರಾವಳಿ ತೀರವನ್ನು ಹೊಂದ್ಯಾವ. ಹಾಗಾದ್ರ ಭಾರತದಲ್ಲಿ ಒಂಬತ್ತು ರಾಜ್ಯಗಳು ಕರಾವಳಿ ತೀರ ಹೊಂದ್ಯಾವ. ಅದರಾಗ ಭಾರತದಲ್ಲಿ ಕರಾವಳಿ ತೀರದ ಹೊಂದಿರುವ ರಾಜ್ಯಗಳಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ಕರ್ನಾಟಕವು ಒಂದು. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಕಂಡು ಬರುವ ಒಂದು ರಾಜ್ಯ ಯಾವುದು ಅಂದ್ರ Karnataka. ಹಾಗಾದ್ರ Karnataka ಎಷ್ಟು ಉದ್ದವಾದ ಕರಾವಳಿ ತೀರ ಹೊಂದ್ಯಾದ ಅಂತ ಕೇಳ, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದವಾದ ಕರಾವಳಿ ತೀರವನ್ನು ಹೊಂದ್ಯಾದ. ಎಷ್ಟು ಉದ್ದವಾದ? ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದವಾದ ಕರಾವಳಿ ತೀರವನ್ನು ಹೊಂದ್ಯಾದ. ಕರ್ನಾಟಕದಾಗ ಎಷ್ಟು ಜಿಲ್ಲೆಗಳು ಕರಾವಳಿ ತೀರ ಹೊಂದ್ಯಾವ ಅಂತ ಕೇಳೋಣ. ಮೂರು ಜಿಲ್ಲೆಗಳು ಕರ್ನಾಟಕದ ಕರಾವಳಿ ತೀರ ಹೊಂದ್ಯಾವ. ಅದ್ರಾಗ ಉತ್ತರದಿಂದ ದಕ್ಷಿಣಕ್ಕೆ ಬರುವಂತೆ ಅನುಕ್ರಮವಾಗಿ ಬರೀರಿ, ಅಥವಾ ಮೂರು ರಾಜ್ಯಗಳು ಕೊಟ್ರ, ಅಥವಾ ಕೆಲವೊಂದು ಯಾವುದರ ಈ ಕೆಳಗಿನ ಯಾವುದು Karnataka ಕರಾವಳಿ ತೀರ ಹೊಂದಿಲ್ಲ ಅಂತೂ ಕೇಳಬಹುದು. ನೆಕ್ಸ್ಟ್ ಉತ್ತರದಿಂದ ದಕ್ಷಿಣಕ್ಕೆ ಬರುವಂತೆ ಅನುಕ್ರಮವಾಗಿ ಬರಿ ಅಂತೂ ಕೇಳೋಣ. ಅದ ಹಾಗಾದ್ರೆ ಉತ್ತರಕ್ಕೆ ಯಾವ್ದು ಬರ್ತದ ಅಂದ್ರ ಉತ್ತರ ಕನ್ನಡ ಬರ್ತದ. ಮಧ್ಯದಲ್ಲಿ ಯಾವ್ದು ಬರ್ತದ? ಉಡುಪಿ ಬರ್ತದ. ನೆಕ್ಸ್ಟ್ ದಕ್ಷಿಣದಲ್ಲಿ ದಕ್ಷಿಣ ಕನ್ನಡ. ನೋಡ್ರಿ, ಉತ್ತರದಲ್ಲಿ ಉತ್ತರ ಕನ್ನಡ, ದಕ್ಷಿಣದಲ್ಲಿ ದಕ್ಷಿಣ ಕನ್ನಡ, ಮಧ್ಯದಲ್ಲಿ ಏನ್ ಬರ್ತದ ಅಂದ್ರ ಉಡುಪಿ ಬರ್ತದ. ಇನ್ನೊಂದ್ಸಲ ಮುಂದೆ ಹೋಗಿ ಕರ್ನಾಟಕದಾಗ ಅತ್ಯಂತ ಉದ್ದವಾದ ಕರಾವಳಿ ತೀರ ಹೊಂದಿರುವ ರಾ ಜಿಲ್ಲೆ ಯಾವುದು ಅಂತ ಕೇಳೋಣ. ಕರ್ನಾಟಕದಾಗ ಉದ್ದವಾದ ಕರಾವಳಿ ತೀರ ಹೊಂದಿರುವ ಜಿಲ್ಲೆ ಯಾವುದು ಅಂದ್ರ ಉತ್ತರ ಕನ್ನಡ ಅಂತ ಬರ್ತದ. ಮ್ಯಾಲಿಂದ ಅತಿ ಉದ್ದವಾದದ್ದು, ನಡಬರ್ಕಿಂದ ಎರಡನೇ ಉದ್ದವಾದ ಕರಾವಳಿ ತೀರ, ಮೂರನೇದ್ದು ಲಾಸ್ಟ್ಗೆ ಏನ್ ಬರ್ತವಲ್ಲ ಅತ್ಯಂತ ಕಡಿಮೆ ಕರಾವಳಿ ತೀರ ಯಾವುದು ಅಂದ್ರ ದಕ್ಷಿಣ ಕನ್ನಡ ಅಂತ ಬರ್ತದ. ಅದೇ ನೆಕ್ಸ್ಟ್ ಇನ್ನೊಂದಿಷ್ಟು ಭೌಗೋಳಿಕವಾಗಿ ನೋಡುವುದಾದ್ರೆ Karnataka ಉತ್ತರದಿಂದ ದಕ್ಷಿಣದವರೆಗೂ ಎಷ್ಟು ಉದ್ದ ಹೊಂದ್ಯಾದ ಅಂತ ಕೇಳ. ಉತ್ತರದಿಂದ ದಕ್ಷಿಣದವರೆಗೂ ಎಷ್ಟು ಉದ್ದ ಹೊಂದ್ಯಾದ ಅಂದ್ರ ಏಳು ನೂರ ಐವತ್ತು ಕಿಲೋಮೀಟರ್ ಉದ್ದವನ್ನು ಹೊಂದ್ಯಾದ. ಅಂದ್ರ ಉತ್ತರದ ಬೀದರ್ನಿಂದ ದಕ್ಷಿಣದ ಚಾಮರಾಜನಗರದವರೆಗೂ ಎಷ್ಟು ಉದ್ದ ಹೊಂದ್ಯಾದ ಅಂದ್ರ ಏಳು ನೂರ ಐವತ್ತು ಕಿಲೋಮೀಟರ್ ಉದ್ದವನ್ನು ಹೊಂದ್ಯಾದ. ನೆಕ್ಸ್ಟ್ ಕರ್ನಾಟಕವು ಪೂರ್ವ ಪಶ್ಚಿಮವಾಗಿ ಅಥವಾ ಪಶ್ಚಿಮ ಪೂರ್ವವಾಗಿ ಎಷ್ಟು ಕಿಲೋಮೀಟರ್ ಉದ್ದವನ್ನು ಹೊಂದ್ಯಾದ ಅಂತ ಕೇಳ್ತಾನ. Karnataka ಪೂರ್ವ ಪಶ್ಚಿಮವಾಗಿ ಎಷ್ಟು ಹೊಂದ್ಯಾದ ಅಂದ್ರ ನಾಲ್ಕುನೂರು ಕಿಲೋಮೀಟರ್ ಹೊಂದ್ಯಾದ. ಅಂದ್ರ ನೆಕ್ಸ್ಟ್ ಕರ್ನಾಟಕದ ಉತ್ತರದ ತುತ್ತ ತುದಿ ಯಾವುದು ಅಂತ ಕೇಳ್ತಾನೆ, ಅಥವಾ ಉತ್ತರಕ್ಕೆ ಬರುವ ಜಿಲ್ಲೆ ಯಾವುದು ಅಂತ ಕೇಳ್ತಾನೆ. ಕರ್ನಾಟಕದ ಅತ್ಯಂತ ಉತ್ತರಕ್ಕಿರೋದು ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆಯ ಔರಾದ್ ಅಂತ ಕೊಡ್ತಾನೆ. ಕರ್ನಾಟಕದ ಅತ್ಯಂತ ದಕ್ಷಿಣಕ್ಕಿರುವುದು ಚಾಮರಾಜನಗರ ಜಿಲ್ಲೆ. ನೆಕ್ಸ್ಟ್, ಕರ್ನಾಟಕದ ಅತ್ಯಂತ ಪೂರ್ವಕ್ಕಿರೋದು ಕೋಲಾರ ಜಿಲ್ಲೆಯ ಮುಳಬಾಗಿಲು ಅಂತ ಬರ್ತದೆ. ಯಾವುದು? ಕೋಲಾರ ಜಿಲ್ಲೆಯ ಮುಳಬಾಗಿಲು. ನೆಕ್ಸ್ಟ್, ಕರ್ನಾಟಕದ ಅತ್ಯಂತ ಪಶ್ಚಿಮಕ್ಕಿರುವುದು ಯಾವುದು ಅಂತ ಕೇಳ್ತಾನೆ. ಕರ್ನಾಟಕದ ಅತ್ಯಂತ ಪಶ್ಚಿಮಕ್ಕಿರುವುದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಹೌದಾ? ಅತ್ಯಂತ ಪಶ್ಚಿಮಕ್ಕಿರೋದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಉತ್ತರಕ್ಕಿರೋದು ಹೌದ ಬೀದರ್ ಜಿಲ್ಲೆಯ ಔರಾದ, ಪಶ್ಚಿಮ ಪೂರ್ವಕ್ಕಿರೋದು ಕೋಲಾರ ಜಿಲ್ಲೆಯ ಮುಳಬಾಗಿಲು, ದಕ್ಷಿಣಕ್ಕಿರೋದು ಚಾಮರಾಜನಗರ ಅಂತ ನೋಡ್ತೀವಿ. ಹಾಗಾದ್ರ ಇಲ್ಲಿ ಒಂದು ಇನ್ನೊಂದು ಕ್ವಶನ್ ಕೇಳೋಣ. ಭಾರತದ ಅತ್ಯಂತ ಪೂರ್ವಕ್ಕಿರೋದು ಅರುಣಾಚಲ ಪ್ರದೇಶ್. ಅದಕ್ಕೆ ನಾವು ಏನಂತ ಕರಿತೀವಿ? ಭಾರತದ ಸೂರ್ಯೋದಯದ ನಾಡು ಅಂತ ಕರಿತೀವಿ. ಹಾಗಾದ್ರ ಜಗತ್ತಿನ ಅತ್ಯಂತ ಪೂರ್ವಕ್ಕಿರುವ ರಾಷ್ಟ್ರ ಯಾವುದು ಅಂದ್ರ ಜಪಾನ್. ಅದ ಜಗತ್ತಿನ ಅತ್ಯಂತ ಪೂರ್ವಕ್ಕಿರುವ ರಾಷ್ಟ್ರ ಯಾವುದು? ಜಪಾನ. ಆದ್ರಿಂದ ಜಪಾನ್ ದೇಶವನ್ನು ಸೂರ್ಯೋದಯದ ನಾಡು ಅಂತ, ಅಂದ್ರ ಪೂರ್ವಾಗ್ನಿತ ಸೂರ್ಯೋದಯ ಬರ್ತದಲ್ಲ, ಹಾಗಾಗಿ ಜಪಾನ್ ದೇಶದ ಮೇಲೆ ಪ್ರಥಮವಾಗಿ ಸೂರ್ಯೋದಯ ಆಗ್ತದ. ಭಾರತ ದೇಶದ ಸೂರ್ಯೋದಯದ ನಾಡು ಅಂದ್ರ ಅರುಣಾಚಲ ಪ್ರದೇಶ. ಕರ್ನಾಟಕದ ಸೂರ್ಯೋದಯದ ನಾಡು ಯಾವುದು ಅಂತ ಕೇಳ್ತಾನ, ಯಾವುದು? ಕೋಲಾರ ಜಿಲ್ಲೆ ಅಂತ ಕೇಳ್ತೀವಿ. ಕರ್ನಾಟಕದ ಸೂರ್ಯೋದಯದ ನಾಡು ಅಂತ ಕೇಳ್ತೀವಿ. ಕರ್ನಾಟಕದ ಬಗ್ಗೆ ಇನ್ನೊಂದಿಷ್ಟು ವಿಶೇಷತೆಗಳು ನೋಡೋದಾದ್ರ ಅತಿ ಹೆಚ್ಚಿನ ಕ್ವಶನ್ಗಳು ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ಅತಿ ಹೆಚ್ಚಿನ ಕ್ವಶನ್ಗಳು ಬರುವ ದೃಷ್ಟಿಯಿಂದ ನೋಡೋದಾದ್ರ ಇಲ್ಲಿ ಕ್ವಶನ್ ಕೇಳ್ತಾನ, ಕರ್ನಾಟಕದ ರಾಜ್ಯ ನಿರ್ಮಾಣವಾದದ್ದು ಯಾವಾಗ ಅಂತ ಕೇಳ್ತಾನ. Karnataka ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಅಂತ. Karnataka ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದು. ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದಕ್ಕೆ Karnataka ರಾಜ್ಯ ಅಸ್ತಿತ್ವಕ್ಕೆ ಬಂತು. ಆದ್ರ ಏನಂತ ಕರೀಲಿಲ್ಲ, ಅದಕ್ಕೆ ಹೆಸರು ಏನಂತ ಇಟ್ರು? ವಿಶಾಲ ಮೈಸೂರು ಅಥವಾ ಮೈಸೂರು ರಾಜ್ಯ ಅಂತ ಇಟ್ರು. ಆ ಮೈಸೂರು ರಾಜ್ಯ ಅಂತ ನಾಮಕರಣ ಹೊಂದಿದಾಗ ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಿದ್ರು ಅಂದ ಅಥವಾ ಅಂದಿನ ಮುಖ್ಯಮಂತ್ರಿ ಯಾರಾಗಿದ್ರು ಅಂತ ಕೇಳ. ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ವಿಶಾಲ Karnataka ಅಥವಾ ಕನ್ನಡ ಮಾತನಾಡುವವರ ಒಂದು ಒಟ್ಟುಗೂಡಿಸಿ ಒಂದು ವಿಶಾಲ ಕ ಮೈಸೂರು ರಾಜ್ಯ ಅಂತ ಹೆಸರಿಟ್ರು. ಅವಾಗ ಅಂದಿನ ಮುಖ್ಯಮಂತ್ರಿ ಆಗಿದ್ದವರು ಯಾರು? ಎಸ್ ನಿಜಲಿಂಗಪ್ಪ ಅಂತ ನೋಡ್ತೀವಿ.
ಹಾಗಾದ್ರೆ ಹತ್ತೊಂಬತ್ ನೂರ ಐವತ್ತಾರು ಯಾವ ಆಯೋಗದ ಶಿಫಾರಸಿನ ಮೇರೆಗೆ Karnataka ರಾಜ್ಯ ಅಸ್ತಿತ್ವಕ್ಕೆ ಬಂತು ಅಂತ ಕೇಳ. ಯಾವ ಆಯೋಗದ ಶಿಫಾರಸಿನ ಮೇಲೆ ಅಂದ್ರ ಫಜೇಲ್ ಅಲಿ ಆಯೋಗ. ಯಾವ ಆಯೋಗ? ಫಜೇಲ್ ಅಲಿ ಆಯೋಗದ ಶಿಫಾರಸಿನ ಮೇರೆಗೆ Karnataka ರಾಜ್ಯ ಅಸ್ತಿತ್ವಕ್ಕೆ ಬಂತು. ಅಂದ್ರೆ ರಾಜ್ಯಗಳ ರಚನೆಗೆ ನೇಮಕವಾದ ಆಯೋಗಗಳು ಅಂತ ಬಹಳ ಬರ್. ಹಾಗಾದ್ರೆ ವಿಶೇಷ ಪ್ರಥಮ ಆಯೋಗ ಯಾವುದು ಅಂದ್ರ ಎಸ್ ಕೆ ಧಾರ ಆಯೋಗ, ಎರಡನೇ ಆಯೋಗ ಜೆ ವಿ ಪಿ ಆಯೋಗ, ಮೂರನೇ ಆಯೋಗ ಫಜೇಲ್ ಅಲಿ ಆಯೋಗ. ಈ ಮೂರನೇ ಆಯೋಗದ ಪ್ರಕಾರ ಕರ್ನಾ ಏನಂದ್ರ ಭಾರತದಲ್ಲಿ ರಾಜ್ಯಗಳ ಭಾಷಾವಾರ ರಾಜ್ಯಗಳ ನಿರ್ಮಾಣ ಅದು. ಅದರಾಗ Karnataka ಒಂದು ಆಯೋಗ ಹತ್ತೊಂಬತ್ ನೂರ ಐವತ್ತಾರ ವಿಶಾಲ ರಾಜ್ಯ ಅಂತ, ವಿಶಾಲ ಮೈಸೂರು ರಾಜ್ಯ ಅಂತ ಅಸ್ತಿತ್ವಕ್ಕೆ ಬಂತು. ಅಂದಿನ ಮುಖ್ಯಮಂತ್ರಿ ಆಗಿದ್ದವರು ಯಾರಂದ್ರ ಎಸ್ ನಿಜಲಿಂಗಪ್ಪ. ಹಾಗಾದ್ರ ಈ ವಿಶಾಲ ಮೈಸೂರು ರಾಜ್ಯ ಅನ್ನೋದು ಹೋಗಿ ಕರ್ನ ಕನ್ನಡ ಮಾತನಾಡುವವರ ಒಂದು ರಾಜ್ಯವನ್ನು Karnataka ಎಂದು ನಾಮಕರಣ ಮಾಡಬೇಕು ಅಂತ ಹಲವಾರು ಹೋರಾಟಗಳು ನಡೆದವು. ಆ ಹೋರಾಟದ ಪ್ರತಿಫಲವಾಗಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕ Karnataka ಎಂದು ನಾಮಕರಣ ಮಾಡಲಾಯಿತು. ಹಾಗಾದ್ರ Karnataka ಎಂದು ನಾಮಕರಣವಾದ ವರ್ಷ ಯಾವುದು ಅಂತ ಕೇಳಿದ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ಏನಾಯ್ತು ಅಂದ್ರ Karnataka ಅಂತ ನಾಮಕರಣ ಮಾಡಿದ್ರು. ಹಾಗಾದ್ರ ಈ Karnataka ಅಂತ ನಾಮಕರಣಗೊಂಡಾಗ ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಿದ್ರು ಅಂತ ಕೇಳ. Karnataka ಅಂತ ನಾಮಕರಣಗೊಂಡಾಗ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು ಡಿ ದೇವರಾಜ ಅರಸು. ಮೊನ್ನೆ ಒಂದು ಪಿ ಸಿಗೆ ಎಕ್ಸಾಮ್ ಕೇಳಿದ ಡಿ ದೇವರಾಜ ಅರಸು. ಕರ್ನಾಟಕದ ಅತ್ಯಂತ ದೀರ್ಘಾವಧಿಯ ಮುಖ್ಯಮಂತ್ರಿ ಯಾರು ಅಂತ. ಕರ್ನಾಟಕದ ಅತ್ಯಂತ ದೀರ್ಘಾವಧಿಯ ಮುಖ್ಯಮಂತ್ರಿ ಯಾರಂದ್ರ ಡಿ ದೇವರಾಜ ಅರಸ ಅಂತ ನೋಡ್ತೀವಿ. ಹಾಗಾದ್ರೆ ಇನ್ನೊಂದಿಷ್ಟು Karnataka ಬಗ್ಗೆ ವಿಶೇಷತೆಗಳು ನೋಡೋದಾದ್ರೆ ಕರ್ನಾಟಕದ ಒಟ್ಟು ವಿಧಾನಸಭಾ ಸ್ಥಾನಮಾನಗಳು ಎಷ್ಟಾವ ಅಂತ ಕೇಳೋಣ. ಅದೇ ಕರ್ನಾಟಕದ ಒಟ್ಟು ವಿಧಾನಸಭಾ ಸ್ಥಾನಮಾನಗಳು ಅಂದ್ರ ಟೂ ಟ್ವೆಂಟಿ ಫೋರ್ ಅಂದ್ರ ಎರಡು ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದ್ ಅಂತ ಹೇಳ್ಕೋತಿದ್ದೆವು. ಅದು ಒಂದು ಆಂಗ್ಲೋ ಇಂಡಿಯನ್ನರ್ ಇದ್ರು. ಈಗ ಏನ್ ಮಾಡ್ಯಾರ ಅಂದ್ರ ಆಂಗ್ಲೋ ಇಂಡಿಯನ್ನರನ್ನು ಏನ್ ಮಾಡ್ಯಾರ ಒಂದು ರದ್ದು ಪಡಿಸ್ಯಾರ ಆಗ್ಯಾರ. ಈಗ ವಿಧಾನಸಭಾ ಸದಸ್ಯರ ಸ್ಥಾನ ಅಂದ್ರ ಎರಡು ನೂರ ಇಪ್ಪತ್ನಾಲ್ಕು ಅಂತ ಹೇಳ್ಕೋಬೇಕು. ಅದೇ ನೆಕ್ಸ್ಟ್ ಕರ್ನಾಟಕದ ವಿಧಾನ ಪರಿಷತ್ತಿನ ಸ್ಥಾನ ಅಂತ ಕೇಳ್ತಾನೆ. ಕರ್ನಾಟಕದ ವಿಧಾನ ಪರಿಷತ್ತಿನ ಸ್ಥಾನ ಎಷ್ಟಾದಂದ್ರ ಎಪ್ಪತ್ತ ಐದು ಅದ. ಅದೇ ಕರ್ನಾಟಕದ ವಿಧಾನಸಭೆ ಸ್ಥಾನ ಎರಡ್ ನೂರ ಇಪ್ಪತ್ನಾಲ್ಕು, ವಿಧಾನ ಪರಿಷತ್ತಿನ ಸ್ಥಾನ ಎಪ್ಪತ್ತೈದು. ನೆಕ್ಸ್ಟ್ ಕೇಳೋಣ, ಕರ್ನಾಟಕದಿಂದ ಲೋಕಸಭೆಗೆ ಆಯ್ಕೆ ಎಷ್ಟು ಮಂದಿ ಆತಾರ ಅಥವಾ ಕರ್ನಾಟಕದ ಲೋಕಸಭಾ ಸ್ಥಾನಗಳು ಅಂತ ಕೇಳ್ತಾನೆ.
ಕರ್ನಾಟಕದ ಲೋಕಸಭಾ ಸದಸ್ಯರ ಸ್ಥಾನ ಎಷ್ಟೇ ಅಂದ್ರ ಇಪ್ಪತ್ತ ಎಂಟು ಹೊಂದ್ಯಾದ. ನೆಕ್ಸ್ಟ್ ಕರ್ನಾಟಕದಿಂದ ರಾಜ್ಯಸಭೆಗೆ ಎಷ್ಟು ಮಂದಿ ಆಯ್ಕೆ ಆಗ್ತಾರ ಅಂತ ಕೇಳೋಣ. ಕರ್ನಾಟಕದಿಂದ ರಾಜ್ಯಸಭೆಗೆ ಹನ್ನೆರಡು ಜನರು ಆಯ್ಕೆ ಆಗ್ತಾರ. ಲೋಕಸಭೆಗೆ ಇಪ್ಪತ್ತೆಂಟು, ರಾಜ್ಯಸಭೆಗೆ ಹನ್ನೆರಡು ಜನರು ಆಯ್ಕೆ ಆಗ್ತಾರ. ಇಷ್ಟು ನಮ್ಮ ಕರ್ನಾಟಕದ ಏನಂದ್ರ ಮಾಹಿತಿ ಅಂತ ನೋಡಿ. ಇನ್ನೊಂದ್ ಸ್ವಲ್ಪ ಕರ್ನಾಟಕದ ಚಿಹ್ನೆಗಳು ಇದರ ಬಗ್ಗೆ ಕೇಳೋದಾದ್ರೆ, ಕರ್ನಾಟಕದ ರಾಷ್ಟ್ರೀಯ ಪ್ರಾಣಿ ಅಥವಾ ಕರ್ನಾಟಕದ ಪ್ರಾಣಿ ಯಾವುದು ಅಂತ ಕೇಳ್ತಾನೆ. ಕರ್ನಾಟಕದ ಪ್ರಾಣಿ ಯಾವುದು ಅಂದ್ರ ಆನೆ ಕರ್ನಾಟಕದ ಪ್ರಾಣಿ ಆಗ್ಯದ. ನೆಕ್ಸ್ಟ್ ಕರ್ನಾಟಕದ ಪಕ್ಷಿ ಯಾವುದು ಅಂತ ಕೇಳ. ಕರ್ನಾಟಕದ ಪಕ್ಷಿ ಯಾವುದು ಅಂದ್ರ ನೀಲಕಂಠ ಅಂತ ನೋಡ್ತೀವಿ. ನೀಲಕಂಠ ಪಕ್ಷಿ ಕರ್ನಾಟಕದ ಪಕ್ಷಿ ಆಗ್ಯದ. ಹಾಗಾದ್ರ ಮೊನ್ನೆ ಒಂದು ಸಲ ಕ್ವಶನ್ ಕೇಳಿದ್, ಈ ನೀಲಕಂಠ ಪಕ್ಷಿನೇ ನಾವು ಏನಂತ ಕೇಳ್ತೀವಿ? ಇಂಡಿಯನ್ ರೂರರ್ ಅಂತ ಕೇಳ್ತೀವಿ. ಮೊನ್ನೆ ಇಂಡಿಯನ್ ರೂರಲ್ ಅಂತ ಕೊಡಬಹುದು ಅಥವಾ ನೀಲಕಂಠ ಅಂತ ಕೊಡಬಹುದು ಅಥವಾ ಎರಡೂನು ಹೆಸರು ಸೇರ್ಸಿ ಕೊಡ್ತಾನೆ. ಅದು ಮೊನ್ನೆ ಹೆಂಗ್ ಕೇಳ್ಯಾನಂದ್ರ ಪಿ ಸಿಗೆ ಎಕ್ಸಾಮ ಇಂಡಿಯನ್ ನೀಲಕಂಠ ಅಂತ ಇಂಡಿಯನ್ ರೂರಲ್ ಅಂತ ಕೊಟ್ಟು ನೀಲಕಂಠ ಅಂತ ಬ್ರಕೆಟ್ನ್ಯಾಗ ಕೊಟ್ಟಾನ. ಅದು ನಮಗೇನಂದ್ರ ಕರ್ನಾಟಕದ ಪಕ್ಷಿ ಆಗ್ಯದ. ಹಾಗಾದ್ರೆ ಕರ್ನಾಟಕದ ಚಿಹ್ನೆ ಯಾವುದು ಅಂತ ಕೇಳ್ತಾನೆ. ಗಂಡ ಬೇರುಂಡ ಏನಾಗ್ಯದ ಅಂದ್ರ ಕರ್ನಾಟಕದ ಚಿಹ್ನೆ ಆಗ್ಯದ. ಇದು ಅಂಕರ ಹೈಯೆಸ್ಟ್ ಸಲ ಕ್ವಶನ್ ಕೇಳ. ನೆಕ್ಸ್ಟ್ ಕರ್ನಾಟಕದ ಮರ ಯಾವುದು ಅಂತ ಕೇಳ್ತಾನೆ. ಶ್ರೀಗಂಧ ಅಥವಾ ಸ್ಯಾಂಡಲ್ ಅಂತ ಹೇಳ್ಕೋತೀವಿ. ಇದು ಕರ್ನಾಟಕದ ಮರ ಆಗ್ಯದ. ಹಾಗಾದ್ರ ಈ ಸ್ಯಾಂಡಲ್ ಬಗ್ಗೆ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಹೇಳೋದಾದ್ರ, Karnataka ಭಾರತದಲ್ಲಿ ಅತಿ ಹೆಚ್ಚು ಸ್ಯಾಂಡಲ್ ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಅಂದ್ರೆ ನಮ್ಮ Karnataka. ಹಾಗಾದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಯಾಂಡಲ್ ಅಥವಾ ಶ್ರೀಗಂಧ ಉತ್ಪಾದನೆ ಮಾಡುವ ಜಿಲ್ಲೆ ಯಾವುದು ಅಂತ ಕೇಳ, ಮೈಸೂರು ಜಿಲ್ಲೆ ಅತಿ ಹೆಚ್ಚು ಕರ್ ಏನಂದ್ರೆ ಕರ್ನಾಟಕದಲ್ಲಿ ಸ್ಯಾಂಡಲ್ ಉತ್ಪಾದನೆ ಮಾಡ್ತದೆ. ಅದಕ್ಕೆ ನಾವು ಏನಂತ ಇಟ್ಟಿವಿ? ಮೈಸೂರು ಸ್ಯಾಂಡಲ್ ಸೋಪ್ ಅಂತ ಇಟ್ಟಿವಿ. ಹಾಗಾದ್ರ ಮೈಸೂರು ಸ್ಯಾಂಡಲ್ ಸೋಪ್ ನನ್ನ ಮೈಸೂರಿನ್ಯಾಗ ಕಂಪನಿ ಆದಂತಲ್ಲ, ಎರಡ್ ಮೂರ್ ಸಲ ಕ್ವಶನ್ ಕೇಳೋಣ. ಮೈಸೂರು ಸ್ಯಾಂಡಲ್ ಸೋಪಿನ ಕಂಪನಿ ಇರೋದು ಎಲ್ಲಿ ಅಂದ್ರ ಬೆಂಗಳೂರಾಗ. ಕೇಂದ್ರ ಕಚೇರಿ ಕೇಂದ್ರ ಕಂಪನಿ ಇರೋದು ಬೆಂಗಳೂರಾಗ. ಆದ್ರ ಮೈಸೂರು ಸ್ಯಾಂಡಲ್ ಅಂತ ಯಾಕೆ ಇಟ್ಟಾರ ಅಂದ್ರ ಮೈಸೂರಿನ್ಯಾಗ ಅತಿ ಹೆಚ್ಚು ಸ್ಯಾಂಡಲ್ ಅಥವಾ ಆ ಏನಂದ್ರೆ ಶ್ರೀಗಂಧ ಉತ್ಪಾದನೆ ಮಾಡ್ತಾರ. ಅದಕ್ಕ ಮೈಸೂರಿನ ಅದಕ್ಕ ನಾವೇನ ಹಾಡದಾಗ ಹೇಳ್ತೀವಿ, ಅದು ಆ ಶ್ರೀಗಂಧದ ನಾಡು, ಚಿನ್ನದ ಬೀಡು, ಗಂಧದ ನಾಡು. ಅಂದ್ರ ಚಿನ್ನ ಉತ್ಪಾದನೆಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಯಾವುದು ಅಂದ್ರ ನಮ್ಮ Karnataka ಅದ. ಶ್ರೀಗಂಧ ಉತ್ಪಾದನೆಯಲ್ಲಿ ನಂಬರ್ ಒನ್ ಸ್ಥಾನ ಯಾವುದು ಅಂದ್ರ Karnataka ಅದ.
ಅದೆಲ್ಲ ನಾವು ಹಣ್ಣು ಅಂತ ಹೇಳ್ಕೊತೀವಿ, ಮಾವಿನ ಹಣ್ಣು ಅಂತ ಹೇಳ್ಕೊತೀವಿ. ರಾಷ್ಟ್ರೀಯ ಹಣ್ಣು ಅಂದ್ರ ಮಾವು, Karnataka ದ ಹಣ್ಣು ಅಂದ್ರ ಮಾವು. ಹೂವನ್ನು ನಾವು ಏನಂತ ಕೇಳ್ತೀವಿ? ಕಮಲದ ಹೂವು ಅಂತ ಹೇಳ್ಕೊತೀವಿ. ಅಲ್ಲಿ ರಾಷ್ಟ್ರೀಯ ಹೂವನ್ನು ಕಮಲ, ನಮ್ಮ Karnataka ದ ಹೂವನ್ನು ಕಮಲ ಅಂತ ಹೇಳ್ಕೊತೀವಿ. ಇಷ್ಟು ಆ, ಸಂಕ್ಷಿಪ್ತವಾಗಿ ಏನಂದ್ರ Karnataka ದ ಬಗ್ಗೆ ಮಾಹಿತಿ ಅಂತ. ಮತ್ತು ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ Karnataka ದ ಪ್ರತಿಯೊಂದು ಜಿಲ್ಲೆಯ ಬಗ್ಗೆ ಹಿಂದೆ ಏನ್ ಕ್ವಶನ್ ಆಗ್ಯಾವ, ಮುಂದೆ ಏನ್ ಆಗ್ಬಹುದು ಅಂತ ಒಂದು ವಿಚಾರ ನಮ್ಮ ಆ, ಪ್ರಕಾರ ಒಂದು ವಿಚಾರ ಇಟ್ಕೊಂಡು ಎಲ್ಲಾ ಜಿಲ್ಲೆಗಳ ಬಗ್ಗೆ, ಎಲ್ಲಾ ಜಿಲ್ಲೆಗಳ ಮೇಲೆ ಏನ್ ಕ್ವಶನ್ ಆಗ್ಯಾವ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಏನಂದ್ರ ವಿಡಿಯೋವನ್ನು ಮುಂದಿನ ಕ್ಲಾಸ್ನಲ್ಲಿ ಮಾಡಲಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಕೇಳಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಸೈಡ್ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ನಮ್ಮ ಹೊಸ ಹೊಸ ವಿಡಿಯೋಗಳು ಡೌನ್ಲೋಡ್ ಏನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತವೆ. Thank you.